ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಶ್ರೀ ಪೋತಲೂರು ವೀರ ಬ್ರಹ್ಮೇಂದ್ರ ಸ್ವಾಮಿಗಳ 332ನೇ ಆರಾಧನಾ ಮಹೋತ್ಸವ ಗಂಗಾವತಿ ಸಮೀಪದ ಶ್ರೀರಾಮನಗರದ ಶ್ರೀ ಪೋತಲೂರು ವೀರ ಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಬುಧವಾರದಂದು ಕಾಲಜ್ಞಾನಿ ಶ್ರೀ ಮದ್ವಿರಾಟ ಪೋತುಲೂರು ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ 332 ಆರಾಧನಾ ಮಹೋತ್ಸವ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಅಪಾರ ಭಕ್ತ ಸಮೂಹದ ನಡುವೆ ಜರುಗಿತು. ಬೆಳಿಗ್ಗೆ ಮಹಾಸಂಕಲ್ಪ, ಮಹಾಗಣಪತಿ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿ ಸೇರಿದಂತೆ ಗೋವಿಂದಾಂಬ ಪರಿವಾರ ದೇವರುಗಳಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಅಷ್ಟೋತ್ತರ ಪಾರಾಯಣ, ಇತರೆ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಅರ್ಚಕ ನರಸಿಂಹ ಆಚಾರ್ ಹಾಗೂ ಸಂತೋಷ್ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಹಾಪ್ರಸಾದ ಅನ್ನದಾಸೋಹ ವ್ಯವಸ್ಥೆ ಮಾಡಿದ ಎಂಜೆ ರವಿಕುಮಾರ್ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿ, ಕಾಲಜ್ಞಾನಿ ವಿರಚಿತ ಶ್ರೀ ವೀರ ಬ್ರಹ್ಮೇಂದ್ರ ಸ್ವಾಮಿಗಳವರ ತತ್ವ ಸಿದ್ಧಾಂತಗಳು ಕಲಿಯುಗದಲ್ಲಿ ಸತ್ಯವಾಗಿಸಿದೆ. ಸದ್ಯ ಈಗಾಗಲೇ ದೇಶ ದೇಶಗಳ ನಡುವೆ ಯುದ್ಧ ಕಾರ್ಮೋಡ ಜರುಗುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ ಎಂದು ತಿಳಿಸಿದವರು. ವಿಶ್ವಕರ್ಮ ಸಮಾಜ ಬಾಂಧವರು ಧಾರ್ಮಿಕ ಆಚರಣೆಯ ಜೊತೆಗೆ ಯಾವುದೇ ಭೇದಭಾವವಿಲ್ಲದೆ ಒಗ್ಗಟ್ಟನ್ನು ಬೆಳೆಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಹಾಗೂ ಸದಸ್ಯರು, ಕೊಪ್ಪಳ, ಬಳ್ಳಾರಿ, ಸಿಂಧನೂರು ಭಾಗಗಳಿಂದ ಸಮಾಜ ಬಾಂಧವರು ಪಾಲ್ಗೊಂಡು ಗುರುಗಳ ಕೃಪೆಗೆ ಪಾತ್ರರಾದರು.
ಹರಿ ಓಂ ಹರಿ ಹರಿ ಓಂ ಹರಿ ಓಂ ಹರಿ ಓಂ. ಶಿವ ಗೋవింద గోవింద హరి గోవింద గోవింద. ఉత్పాతములు ఎన్నో ఉత్పత్తిల్లేను, తోక చుక్కలు ఎన్నో పుట్టుకొచ్చేను, అంతు పొంతు లేని ఆపదల దేశము అల్లకల్లోలమైపోయేను. శివ గోవింద గోవింద. హంపిలో హనుమంతుడాగ్రహమున లేచి ఆర్భాటముగ కేక వేసేను. ఆ కేకలకు జనులు అదరిపోయేరు, ఆకురాలిన ఎట్టు రాలిపోయేరు. శివ గోవింద గోవింద. హైదరాబాదును మూసే మహానది వరదతోటి ముంచివేసేను. బావులు చెరువులు నీరు లేక ఎండి క్షామదేవత తాండవించేను. శివ గోవింద గోవింద.
ఉదయగిరిలో ఒక్క కాన్పుకే ఒక్క భామ ఏడుగురు పిల్లల్ని కంటుంది. సాగరంలో పెద్ద బడబాలనం పుట్టి గ్రామాలనే మార్చివేస్తుంది. శివ గోవింద గోవింద. ఉన్నవాళ్ళు లేని వాళ్ళు ఒక్కటేనని సామ్యవాదము పైకి వస్తుంది. బంగారమే కంటి కగుపడక మాయమై ఇత్తడికి ఆధిక్యమొస్తుంది. శివ గోవింద గోవింద. శ్రీగిరి మల్లయ్య దేవాలయములు పట్టపగలే మొసళ్ళు దూరేను. తిరుపతి వెంకన్న గుడి 4 రోజులు పూజలేక మూతపడేను. శివ గోవింద గోవింద. తిరుపతి కొండపై జలధార పుట్టి అందరికీ ఆధారమయ్యేను. అమెరికా దేశాన భూకంపములు పుట్టి పట్టణాలకి చేటు వచ్చేను. శివ గోవింద గోవింద. ఆరేళ్ల పిల్లకు ఆశ్చర్యకరముగా మగ చిన్నవాడు జన్మించేను. వేప చెట్టుకు అమృత బిందువుల రీతిగా పాలుగారే రోజు వచ్చేను. శివ గోవింద గోవింద. ధరణి పట్టని జనం తల్లకిల్దుగా పెరిగి తిండి గుడ్డ చాలకుండేను. తెర మీద బొమ్మలే పరిపాలనకు వచ్చి అధికారమును చలాయించేను. తెర మీద బొమ్మలే పరిపాలనకు వచ్చి అధికారమును చలాయించేను. శివ గోవింద గోవింద. కంచికి పడమర గాండ్లవారి ఇంట కామధేనువు ఒకటి పుట్టేను. పల్నాటి సీమలో ప్రజల వంచన చేసి ద్రవ్యమంతా ఒకడు దోచేను. శివ గోవింద గోవింద. గండి కోటను మందు కొట్టు ప్రేలిపోయి జన నష్టమే సంభవించేను. కొచ్చర్ల కోటలో కోడి మాట్లాడే.
నెల్లూరునకు ముప్పు వచ్చేను. శివ గోవింద గోవింద.
ವಿರಾಟ ಸ್ವರೂಪ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನಿಗಳ ಮೂಲಕ ಇವತ್ತು ಇತಿಹಾಸದಲ್ಲಿ ಪ್ರಸಿದ್ಧರಾಗಿದ್ದಾರೆ. ಅವರು ಬರೆದಂಥ ಲೇಖನಗಳು ಕಾಲಜ್ಞಾನಿಯಲ್ಲಿ ನಾನು ಓದಿದ ಪ್ರಕಾರ ಅವ್ರು ಏನು ಹೇಳಿದಾರೆ 90% ನಿಜ ಆಗ್ತಿದೆ. ಇದೇ ಒಂದು ಸಂವತ್ಸರದಲ್ಲಿ ಯುದ್ಧ ಆಗ್ತದಂತ ಹೇಳಿದರು, ಈಗ ನಡೀತಾ ಇದೆ, ನಾವು ಕಣ್ಣೆದುರಿಗೆ ನೋಡ್ತಾ ಇದ್ದೀವಿ. ಸೊ ಅಂಥ ಅದ್ಭುತವಾದಂಥ ಒಂದು ಜೀವಂತ ಸಮಾಧಿಯಾದಂಥ ದಿನ ಇವತ್ತು. ಇನ್ಫ್ಯಾಕ್ಟ್ ಇದೇ ಸಂದರ್ಭದಲ್ಲಿ ವಾಸವಿ ಜಯಂತಿ ಹುಟ್ಟಿದಂಥ ದಿವಸ, ಆ ನಿಮಿಷಾಂಬ ದೇವಿ ಹುಟ್ಟಿದಂಥ ದಿವಸ, ಇಬ್ಬರು ದೇವಿಗಳು ಅಲ್ಲಿ ಹುಡ್ತಾರೆ. ಅವತ್ತಿನ ದಿವಸನೇ ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಜೀವಂತ ಸಮಾಧಿ ಆಗ್ತಾರೆ. ಅಂದರೆ ಅದಕ್ಕಿಂತ ಹೆಚ್ಚಿನ ಏನು ವಿಶೇಷ ಇಲ್ಲ. ಈ ಹಿನ್ನೆಲೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ವಿಶ್ವಕರ್ಮ ಸಮಾಜ ಬಾಂಧವರು, ಅದು ಆಂಧ್ರದವರಿರಲಿ ಕರ್ನಾಟಕದವರಿರಲಿ ಯಾರೇ ಇರಲಿ, ಅವರು ಒಂದು ಒಗ್ಗೂಡುವಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಯಾವುದೇ ಕಾರಣಕ್ಕೂ ಭೇದ ಮರೆತು ತಿಂತಿನಿ ಮೌನೇಶ್ವರ ಆಗಿರ್ಬೋದು, ಕಾಳಿಕಾದೇವಿ ಆಗಿರ್ಬೋದು, ಇವೆಲ್ಲ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕು. ನನಗನ್ಸೋ ಮಟ್ಟಿಗೆ ಸಾಕಷ್ಟು ಜನರಿಗೆ ಇಲ್ಲಿ ವೀರಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನ ಅನ್ನೋದು ಗೊತ್ತೇ ಇಲ್ಲ. ನಾನು ಹೇಳಿದಾಗ ಅಂತಾರೆ, ಏ ಎಲ್ಲಿದೆ ಎಲ್ಲಿದೆ ಅಂದರು. ಇಲ್ಲ, ಹಿಂಗೆ ಪೆಟ್ರೋಲ್ ಬಂಕ್ ಹಿಂದದ ಮೇನ್ ರೋಡಿಗೆ ಅಂತಂದೇಳಿ. ಸೊ ಇದರ ಬಗ್ಗೆ ಇನ್ನೂ ಹೆಚ್ಚು ಪ್ರಚಾರ ಆಗಬೇಕು. ಮಾಧ್ಯಮದ ಮೂಲಕ ಆ ತಿಳಿ ಹೇಳುವಂಥ ಕೆಲಸ ನಮ್ಮ ಶ್ರೀನಿವಾಸ ಅವರು ಸಹ ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ತಮಗೆಲ್ಲರಿಗೂ ಪೋತಲೂರು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಯವರ ಆಶೀರ್ವಾದ ಇರಲಿ ಸರ್ವ ಸಮಾಜಕ್ಕೆ ಅಂತ ಕೇಳಿಕೊಂಡು ನನ್ನ ಎರಡು ಮಾತುಗಳು.
ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀರಾಮನಗರದ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ 332ನೇ ಆರಾಧನಾ ಮಹೋತ್ಸವವನ್ನು ನಡೆಸಿಕೊಡಲಾಗ್ತಿದೆ. ಸರ್ವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತನು ಮನ ಧನ ಸಹಾಯದಿಂದ ತಮ್ಮನ್ನು ಸಮರ್ಪಿಸಿಕೊಳ್ಬೇಕಾಗಿ ತಾನು ಕೇಳ್ಕೊಳ್ತೇನೆ. ಹಾಗೆ ಗಂಗಾವತಿ ತಾಲೂಕಿನ ಸುತ್ತಮುತ್ತಲೇ ಇರುವ ವಿಶ್ವಕರ್ಮ ಸಮಾಜದ ಬಾಂಧವರಲ್ಲಿ ಒಂದು ನನ್ನದೊಂದು ಕಳಕಳಿ ಮನವಿ. ನಾವು ವೀರಬ್ರಹ್ಮೇಂದ್ರ ಸ್ವಾಮಿಯವರು ನೋಡಬೇಕಾದ್ರೆ ಪೋತಲೂರಿಗೆ ಆಂಧ್ರ ಪ್ರದೇಶಕ್ಕೆ ಹೋಗಬೇಕಾಗುತ್ತೆ. ಇಲ್ಲಿ ಸಮೀಪದ ನಮ್ಮ ಶ್ರೀರಾಮನಗರದಲ್ಲೇ ಅವರ ಒಂದು ಪ್ರತಿಷ್ಠಾಪನೆ ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ದೇವಸ್ಥಾನಕ್ಕೆ ಆಗಮಿಸಬೇಕಾಗಿ ತಮ್ಮಲ್ಲಿ ಮನವಿ.
ಯದ್ವಾಸವಾಸದಾ ವಿಶ್ವ ಮೆತ್ಸುಕೆ ಮೋದತೆ ನಮಸ್ತಸ್ತೈ ಪರಾತೀತ ಪ್ರಭವಾಯೇ ಪರಮೇಶ್ವರ. ಸಕಲದಲ್ಲಿ ಆರಾಧ್ಯ ದೈವ ಶ್ರೀರಾಮನಗರದ ಆರಾಧ್ಯ ದೈವ ಕ್ಷೇತ್ರದಲ್ಲಿರುವಂತಹ ಗೋವಿಂದಾಂಬ ಸಮೇತ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿ ಸನ್ನಿಧಾನದಲ್ಲಿ 332ನೇ ಆರಾಧನಾ ಮಹೋತ್ಸವ ಕಾರ್ಯಕ್ರಮವಿದ್ದು, ಶ್ರೀರಾಮನಗರದ ಶ್ರೀ ಗೋವಿಂದಾಂಬ ಸಮೇತ ವೀರಬ್ರಹ್ಮೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಆರಾಧನಾ ಕಾರ್ಯಕ್ರಮವಿದ್ದು, ಸುಪ್ರಭಾತ ಬೆಳಗಿನ ಜಾವ ಸುಪ್ರಭಾತದ ಪೂಜೆ ಹಾಗೂ ಪಂಚಾಮೃತ ಅಭಿಷೇಕ ಪೂಜೆ, ಮಹಾ ಆರಾಧನೆ ಪೂಜೆ, ಮಹಾಪ್ರಸಾದ, ಮಹಾಮಂಗಳಾರತಿ ಜರುಗಿದ್ದು, ಸಕಲ ಸದ್ಭಕ್ತರು ಬಂದು ಇಲ್ಲಿ ಸೇವೆಯನ್ನೇ ಸಲ್ಲಿಸಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ.